ತಾಲೂಕು ಶಿಕ್ಷಕರ ಪತ್ತಿನ ಸಹಕಾರ ಸಂಘ ನಿಮಿತ್ತ ಆಡಳಿತ ಮಂಡಳಿ ಚುನಾವಣೆಯನ್ನು ಎರಡು ಸಾವಿರ ಇಪ್ಪತ್ತೈದು ಮತ್ತು ಎರಡು ಸಾವಿರ ಮೂವತ್ತರವರೆಗೆ ನಡೆಯುವಂಥ ಈ ಚುನಾವ ಅಧಿಕಾರದಲ್ಲಿ ನಡೆಯುವಂಥ ಈ ಚುನಾವಣೆಗೆ ಶಿಕ್ಷಕರ ಸ್ನೇಹಿ ಪೆನ್ನಲನ್ನು ಕಟ್ಕೊಂಡು ಎಲ್ಲ ಅನೇಕ ಸಂಘಟನೆಗಳು ಬೆಂಬಲಿತವನ್ನು ಮಾಡಿದೆ ಸರ್ಕಾರಿ ನೌಕರರ ಸಂಘ ಕಮಲಾಪುರ ಸರ್ಕಾರಿ ಪ್ರೌಢಶಾಲಾ ಮುಖ್ಯೋಪಾಧ್ಯರ ಸಂಘ ಕಲಬುರಗಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಸಂಘ ಉತ್ತರ ಮತ್ತು ಕಮಲಾಪುರ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕಲಬುರಗಿ ಉತ್ತರ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕಲಬುರಗಿ ಉತ್ತರ ಮತ್ತು ಕಮಲಾಪುರ್ ಸರ್ಕಾರಿ ಪ್ರಾಥಮಿಕ ಮುಖ್ಯೋಪಾಧ್ಯಾಯ ಜಿಲ್ಲಾ ಘಟಕ ಕಲಬುರಗಿ ದೈಹಿಕ ಶಿಕ್ಷಕರ ಸಂಘ ಕಲಬುರಗಿ ಉರ್ದು ಶಿಕ್ಷಕರ ಸಂಘ ಕಲಬುರಗಿ ಎನ್ ಪಿ ಎಸ್ ನೌಕರರ ಸಂಘ ಕಲ್ಬುರ್ಗಿ ಈ ಎಲ್ಲ ಸಂಘಟನೆಗಳ ಬೆಂಬಲಿತವಾಗಿ ಶಿಕ್ಷಕರ ಸ್ನೇಹಿ ಅನ್ನಂಥ ಒಂದು ಪ್ಯಾನಲನ್ನು ಕಟ್ಟಿಕೊಂಡು ನಾವು ಈ ಹದಿನೈದು ಅಭ್ಯರ್ಥಿಗಳನ್ನು ಚುನಾವಣಾ ಕಣದಲ್ಲಿ ಇಳಿಸಿದ್ದೇವೆ ಮಾನ್ಯ ಸಹಕಾರ ಬಂಧುಗಳೇ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ ಹದಗೆಟ್ಟಂಥ ಆರ್ಥಿಕ ಸ್ಥಿತಿಯನ್ನು ಹದಗೆಡಲಿಕ್ಕೆ ಕಾರಣೀಭೂತರಾದಂಥ ನಿರ್ದೇಶಕ ಮಂಡಳಿಯನ್ನು ತೆಗೆದುಹಾಕಿ ಒಳ್ಳೆಯ ಒಂದು ನಿರ್ದೇಶಕ ಮಂಡಳಿಯನ್ನು ತಾವು ಚುನಾಯಿತರನ್ನಾಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಈ ಮೂಲಕ ನಾನು ಮನವಿ ಇದ್ದೀನಿ ನಮ್ಮ ಶಿಕ್ಷಕರ ಸ್ನೇಹಿ ಪೆನ್ನಲ್ಲಿನ ಮುಖ್ಯವಾದಂಥ ಉದ್ದೇಶ ಏನು ಅಂದರೆ ಶಿ ಬ್ಯಾಂಕನ್ನು ಹಾಳಾಗದಂತೆ ನೋಡಿಕೊಳ್ಳುವಂಥದ್ದು ಮತ್ತು ಆರ್ ಬಿ ಐ ನಿಯಮದ ಪ್ರಕಾರ ಬ್ಯಾಂಕನ್ನು ನಡೆಸುವುದು ಮತ್ತು ಯಾವುದೇ ಹಣವನ್ನು ಸ ಪೋಲಾಗದಂತೆ ನೋಡಿಕೊಳ್ಳುವಂಥದ್ದು ನಮ್ಮ ಉದ್ದೇಶವಾಗಿದೆ ಮತ್ತು ಸಂಘದ ನಿರ್ದೇಶಕರು ಪ್ರತಿ ತಿಂಗಳ ಒಂದು ಸಾವಿರ ರೂಪಾಯಿಯನ್ನು ಏನು ತೆಗೆದುಕೊಳ್ತಾ ಇದ್ದಾರೆ ಮತ್ತು ಖರ್ಚು ವೆಚ್ಚಗಳೇನು ಸಭೆಯಲ್ಲಿ ಹಾಕ್ತಾ ಇದ್ದಾರೆ ಅದನ್ನು ನಿರ್ಬಂಧಿಸುವುದು ನಮ್ಮ ಮೊದಲ ಆದ್ಯತೆಯಾಗಿದೆ ಕಡಿವಾಣ ಹಾಕುವುದು ನಮ್ಮದು ಮೊದಲ ಆದ್ಯತೆಯಾಗಿದೆ ಮತ್ತು ಈ ಷೇರುದಾರರು ಅಕಾಲಿಕವಾಗಿ ಮರಣ ಹೊಂದಿದಾಗ ಈಗ ಕೊಡಮಾಡುವ ಹತ್ತು ಸಾವಿರನ್ನು ನಾವು ಹದಿನೈದು ಸಾವಿರಕ್ಕೆ ಏರಿಸಬೇಕು ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ ಈ ಲಾಭಾಂಶವಾಗಿ ಕೊಡುವಾಗ ವೈಜ್ಞ ವೈಜ್ಞಾನಿಕವಾಗಿ ಚಿಂತಿಸಿ ಅವರಿಗೆ ಬರಬೇಕಾದ ಲಾಭಾಂಶವನ್ನು ಸರಿಯಾಗಿ ಮುಟ್ಟಿಸುವಂಥ ಜವಾಬ್ದಾರಿ ನಮ್ಮ ಪೆನಲ್ದಾಗಿದೆ ಮತ್ತು ಸಕಾಲಕ್ಕೆ ನಮ್ಮ ಶಿಕ್ಷಕ ಬಂಧುಗಳಿಗೆ ಸಾಲವನ್ನು ಕೊಡುವಂಥದ್ದು ಈಗಿರುವ ಮೂರು ಲಕ್ಷವನ್ನು ನಾವು ಐದು ಲಕ್ಷಕ್ಕೆ ಮತ್ತು ಅನುಗುಣವಾಗಿ ಕೊಡಬೇಕು ಅನ್ನೋಂಥ ಒಂದು ತೀರ್ಮಾನವನ್ನು ನಾವು ಈ ನಮ್ಮ ಸಂಘಟನೆ ಈ ನಮ್ಮ ನಿರ್ದೇಶಕ ಮಂಡಳಿಯಿಂದ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಮತ್ತು ಈಗ ನಮ್ಮ ಉಮೇದುವಾರರು ಇಲ್ಲಿ ನಿಂತ ಕ್ಯಾಂಡಿಡೇಟ್ಗಳ ಒಂದು ಪರಿಚಯವನ್ನು ಕೂಡ ನಾನು ಮಾಡಿಕೊಡ್ತಾ ಇದ್ದೀನಿ ಅಶೋಕ್ ಅಶೋಕ್ ಸ್ವನ್ ಸಾಮಾನ್ಯ ಅಭ್ಯರ್ಥಿಗಳಲ್ಲಿ ಅಶೋಕ್ ಸ್ವನ್ ಅವರ ಕ್ರಮ ಸಂಖ್ಯೆ ಒಂದು ಉಸ್ಮಾನ್ ಭಾಷಾ ಹುಸೇನ್ ಸಾಬ್ ಕ್ರಮ ಸಂಖ್ಯೆ ನಾಲ್ಕು ಪರಮೇಶ್ವರ್ ಬಿ ದೇಸಾಯಿ ಹತ್ತು ಕ್ರಮ ಸಂಖ್ಯೆ ಪರಮೇಶ್ವರ ಶಿವಪ್ಪ ಓಕ್ಳಿ ಹನ್ನೊಂದು ಕ್ರಮ ಸಂಖ್ಯೆ ಪರ್ಲಿಂಗ್ ಪಿ ಮುಲ್ಗೆ ಹನ್ನೆರಡು ಮೈನುದ್ದೀನ್ ಎಮ್ ದೆಫೇದಾರ್ ಹದಿನಾಲ್ಕು ರೇವಣ್ಣ ಕರ್ಕಳ್ಳಿ ಹದಿನೈದು ಹೇಮಂತ್ ಕುಮಾರ್ ರಾಯಪ್ಪ ಸರ್ದಾರ್ ಸಾಮಾನ್ಯ ಅಭ್ಯರ್ಥಿಗಳು ಎಂಟು ಜನ ನಿಂತಿದ್ದಾರೆ ನಮ್ಮ ಪೆನ್ನಿನಲ್ಲಿ ಈ ಎಂಟು ಅಭ್ಯರ್ಥಿಗಳಿಗೆ ಮಾತ್ರ ಮತದಾನವನ್ನು ಮಾಡಬೇಕು ಅಂಥೇಳಿ ನಾನು ಸಹಕಾರ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ ಜೊತೆಗೆ ಮಹಿಳಾ ಕ್ಷೇತ್ರದಲ್ಲಿ ಇಬ್ಬರು ಅಭ್ಯರ್ಥಿಗಳನ್ನು ನಾವು ಚುನಾವಣಾ ಕಣದಲ್ಲಿ ಇಳಿಸಿದ್ದೀವಿ ಶ್ರೀಮತಿ ನಂದಿನಿ ಸುರೇಂದ್ರ ಸನ್ಬಾಳ್ ಮತ್ತು ಮಹಾನಂದ ಪಿ ಹುಲಿ ಇವರನ್ನು ಇಬ್ಬರು ಮಹಿಳಾ ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ದೀವಿ ಇವರಿಬ್ಬರನ್ನು ತಾವು ತಮ್ಮ ಅಮೂಲ್ಯವಾದ ಮತ ನೀಡಬೇಕು ಮತ್ತು ಹಿಂದುಳಿದ ವರ್ಗ ಅ ಕ್ಷೇತ್ರದಿಂದ ರವೀಂದ್ರ ಜಿ ಶಿರ್ಕನಹಳ್ಳಿ ರವಿ ಸರ್ ಇವರನ್ನು ನಾವು ಚುನಾವಣೆ ಇಟ್ಟಿದ್ದೀವಿ ಹಿಂದುಳಿದ ವರ್ಗ ಬ ದಿಂದ ಸಿದ್ದಪ್ಪ ಶರಣಪ್ಪ ಹೂಗಾರ್ ಇವರನ್ನು ನಿಂದಿರಿಸಿದ್ದೀವಿ ಇವರನ್ನು ತಾವು ಮತದಾನವನ್ನು ಮಾಡಬೇಕು ಮತ್ತು ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಚಂದ್ರಕಾಂತ್ ಸೈಬಣ್ಣ ಬಾಗನ್ ಅನ್ನಂಥವರನ್ನು ನಾವು ಚುನಾವಣಾ ಕಾರಣದಲ್ಲಿ ಇಳಿಸಿದ್ದೀವಿ ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಒಬ್ಬ ಅಭ್ಯರ್ಥಿ ಕೃಷ್ಣಪ್ಪ ನಾಯಕ್ ಅನ್ನೋರನ್ನು ನಾವು ನಿಲ್ಲಿಸಿದ್ದೀವಿ ದಯಮಾಡಿ ಈ ಹೇಳಿದಂಥ ಎಲ್ಲ ಅಭ್ಯರ್ಥಿಗಳನ್ನು ತಾವು ಅಮೂಲ್ಯವಾದ ತಮ್ಮ ಮತವನ್ನು ನೀಡಿ ಬ್ಯಾಂಕನ್ನು ಉಳಿಸುವಂಥ ಕೆಲಸದಲ್ಲಿ ತಾವು ಪಾಲ್ಗೊಳ್ಳುತ್ತೀರಿ ಅನ್ನೋಂಥ ಭರವಸೆಯಿಂದ ತಮ್ಮೆಲ್ಲರನ್ನ ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತೇನೆ ನನ್ನ ಹೆಸರು ಕೆ ಎಚ್ ಮಲ್ಲಿಕಾರ್ಜುನ್ ಗುರುಗಳ ಜಿಲ್ಲಾ ಮುಖ್ಯ ಗುರುಗಳ ಸಂಘದ ಅಧ್ಯಕ್ಷರು ಕಲಬುರಗಿ ಜಿಲ್ಲೆ ಈ ಒಂದು ನಾಳೆ ನಡೀತಕ್ಕಂಥ ಹತ್ತೊಂಬತ್ತರಂದು ನಡೀತಕ್ಕಂಥ ಗುಲ್ಬರ್ಗ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿಗೆ ನಡೀತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ನಮ್ಮ ತಂಡದ ಹದಿನಾಲ್ಕು ಹದಿನಾಲ್ಕು ಜನರನ್ನು ನಾವು ನಮ್ಮ ಕಣಕ್ಕೆ ಇಳಿಸಿದ್ದೇವೆ ಅಲ್ಲಿ ಅನೇಕ ನ್ಯೂನತೆಗಳನ್ನು ಲಾಸ್ಟ್ ಆಡಳಿತ ಮಂಡಳಿ ಮಾಡಿದ್ದೆ ಅದನ್ನು ಹೋಗಲಾಡಿಸಲುಕ್ಕೆ ನಮ್ಮ ತಂಡದಲ್ಲಿ ಹೊಸಬರನ್ನು ಹೊಸ ತಂಡದ ಅವರು ಯಾರೂ ಆಕಾಂಕ್ಷಿಗಳಿದ್ದಿಲ್ಲ ಈ ಹಿರಿಯರು ಎಲ್ಲರೂ ಸೇರಿಕೊಂಡು ನೀವು ನಿಂದಿರಲೇಬೇಕಂತ ಹೇಳಿ ಮನವಿ ಮಾಡಿಕೊಂಡಾಗ ಒಂದು ಶಿಕ್ಷಕರ ಕೂಡಿಟ್ಟ ಹಣನು ಉಳಿಸಗೋಸ್ಕರ ಈ ಒಂದು ಸಂಘಟನೆ ಈ ಒಂದು ಪೆನಲ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಯಾರು ಈ ಬ್ಯಾಂಕಿಗೆ ಷೇರುದಾರ ಇರ್ತಾರೆ ಆ ಷೇರುದಾರನ್ನು ಕಾಪಾಡ್ತಕ್ಕಂಥ ಲಾಭಾಂಶವನ್ನು ಸಕಾಲಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಮ್ಮ ತಂಡವನ್ನು ಕಟ್ಟಿಕೊಂಡು ಚುನಾವಣೆಗೆ ನಿಂತಿದ್ದೇವೆ ಈ ಚುನಾವಣೆ ಇದು ನ್ಯಾಯ ಮತ್ತು ಅನ್ಯಾಯ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಚುನಾವಣೆ ಭ್ರಷ್ಟಾಚಾರ ಭ್ರಷ್ಟಾಚಾರಿ ವಿರೋಧಿಗಳ ವಿರುದ್ಧ ಹೋರಾಡ್ತಕ್ಕಂಥ ಚುನಾವಣೆ ಯಾಕಂದರೆ ಲಾಸ್ಟ್ ಆಡಳಿತ ಮಂಡಳಿಯ ಪ್ರೆಸೆಂಟ್ ಅಧ್ಯಕ್ಷರಿದ್ದಂಥ ಭಾನುಕುಮಾರ್ ಅವರು ಅವರು ಕೋರ್ಟ್ನಿಂದ ಅವರು ಅನರ್ಹಗೊಳಿಸಿದ್ದಾರೆ ಯಾಕಂದರೆ ಬ್ಯಾಂಕಿನ ಪೀಠೋಪಗಳನ್ನು ಹರಾಜು ಮಾಡಲ್ಲದೆ ತಾವೇ ಸ್ವಂತ ಮನೆಗೆ ಒಯ್ಸಲಿಕ್ಕಿಂತ ಯಾರೋ ಒಬ್ಬರು ಕಂಪ್ಲೇಂಟ್ ಮಾಡೋದ್ರಿಂದ ಕೋರ್ಟ್ ನಿರ್ದೇಶನ ಆಗಿದೆ ನಾಲ್ಕು ವರ್ಷ ಅವರು ಚುನಾವಣೆಗೆ ನಿಲ್ಬಾಡಬೇಡ ಡಿಸ್ಕ್ವಾಲಿಫೈಡ್ ಆದರೂ ಕೂಡ ಅವರು ಕೋರ್ಟ್ನಿಂದ ಸ್ಟೇ ತಂದೆ ಮತ್ತೆ ಚುನಾವಣೆ ಕಣಕ್ಕೆ ಇಳಿದಿದ್ದಾರೆ ಸ್ಟೇ ಭಾಳ ಬೇಡ ಮೂವತ್ತು ಇಲ್ಲ ಒಂದು ತಿಂಗಳು ಇರ್ತದೆ ಅದು ಅವರು ಆರಿಸಿ ಬಂದರೂ ಕೂಡ ಮತ್ತೆ ಅದು ಆ ಸದಸ್ಯ ರದ್ದಾಗ್ತದೆ ಅಂಥವರಿಗೆ ಓಟ್ ಹಾಕಬೇಕಲ್ಲ ಓಟು ಮಾಡಿ ತಮ್ಮ ಅಮೂಲ್ಯವನ್ನು ಮತವನ್ನು ವೇಸ್ಟ್ ಮಾಡಬೇಡ್ರ ಅಂಥೇಳಿ ನಮ್ಮ ಈ ಸಂಘದ ಸದಸ್ಯ ಹದಿನೇಳುನೂರ ಐವತ್ತೊಂದು ಸದಸ್ಯರಲ್ಲಿ ಕಳಕಳಿ ಮನೆಯಿದೆ ಯಾಕಂದ್ರೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ರಿಜೆಕ್ಟ್ ಆಗ್ತಕ್ಕಂಥ ವ್ಯಕ್ತಿ ಕೊಟ್ಟರೆ ಮತ್ತೆ ಮತ್ತೆ ಅದೇ ಖಾಲಿ ಸ್ಥಾನ ಉಳಿತದೆ ದಯಮಾಡಿ ಎಲ್ಲರೂ ಒಂದು ಪ್ರಜ್ಞಾವಂತರಿದ್ದಿರಿ ಒಳ್ಳೆಯ ಸ್ವಚ್ಛರಿತವಾದಂಥ ಅಭ್ಯರ್ಥಿಗಳು ನಮ್ಮ ಕಣದಲ್ಲಿದ್ದಾರೆ ಅದಕ್ಕ ಮೇಲೆ ನಮ್ಮ ಕಣಕ್ಕೆ ನಮ್ಮ ತಂಡಕ್ಕೆ ಭಾಳಷ್ಟು ಜನರು ಹಿರಿಯ ಹಿರಿಯರು ನಮಗೆ ಸಪೋರ್ಟ್ ಇದ್ದಾರೆ ಅವರ ಮಾರ್ಗದರ್ಶನದಲ್ಲಿ ನಾವು ಒಳ್ಳೆಯ ಪೆನಲ ಮಾಡಿಕೊಂಡು ಆಡಳಿತ ಮಂಡಳಿ ಒಳ್ಳೆಯ ಆಡಳಿತ ಮಂಡಳ ಮಾಡಿ ಶಿಕ್ಷಕರಿಗೆ ಮತ್ತು ಮೆಂಬರ್ ಅಲ್ಲಿರ್ತಕ್ಕಂಥ ಸಾಲಗಾರರಿಗೆ ಸರಿಯಾದ ಸಾಲ ಸೌಲಭ್ಯವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ನಮ್ಮದಾಗಿದೆ ಅಂಥೇಳಿ ಈ ಮೂಲಕ ತಮ್ಮದನ್ನು ಮನವಿ ಮಾಡ್ಕೊಳ್ತೀನಿ ನಾಳೆ ನಡೀತಕ್ಕಂಥ ಚುನಾವಣೆಯಲ್ಲಿ ಈ ಒಂದು ಶಿಕ್ಷಣ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರಲ್ಲಿ ಕಳಕಳಿ ಮಾಡಿಕೊಳ್ಳುತ್ತೇನೆ ಹದಿನೇಳುನೂರ ಐವತ್ತು ಮತದಾರರಲ್ಲಿ ಕಳಕಳಿ ಮಾಡುವುದೆಂದರೆ ನಮ್ಮ ಪೆನಲಿನ ಎಲ್ಲ ತಂಡಗಳಿಗೆ ಶಿಕ್ಷಕರ ಪೆನಲಿನ ಎಲ್ಲ ತಂಡದ ಹದಿನಾಲ್ಕು ಜನರಿಗೆ ತಾವು ಓಟ್ ಹಾಕಿ ತಮ್ಮ ಅಮೂಲ್ಯವಾದವನ್ನು ಮತ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡಬೇಕಂತೇಳಿ ಈ ಮೂಲಕ ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ತಮ್ಮಲ್ಲಿ ಕಳಕಳಿ ನೋಂದಿಸ್ಕೊಳ್ಳುತ್ತೇನೆ ನಾನು ಪರಮೇಶ್ವರ್ ಓಕ್ಳಿ ಅಧ್ಯಕ್ಷರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕಮಲಾಪುರ ಘಟಕ ಮತ್ತು ಇಲ್ಲಿ ನಾನು ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಚುನಾವಣೆ ಕಣದಲ್ಲಿ ಇದ್ದೇನೆ